ಎಸ್, ಹಾಗೆ ಇದೇ ತಾನೇ ಆಗಮಿಸಿದಂತ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು, ಸುಗಮ ಸಂಗೀತ ಮೈಸೂರು ಜಿಲ್ಲಾಧ್ಯಕ್ಷರು. ಇವತ್ತು ಕಾರ್ಯಕ್ರಮಕ್ಕೆ ಏನು ಕರವೇ ಬಣ ಇರುವಂತ ಒಂದು ಮತ್ತೊಂದು ಘಟಕ ಇವತ್ತು ಮೈಸೂರಿನಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಆ ಉದ್ಘಾಟನೆಗೆ ಬೆಳಗಿನಿಂದಲೂ ಕೂಡ ಒಂದಷ್ಟು ಸ್ಪರ್ಧಾತ್ಮಕ ವಿಚಾರವಾಗಿ ಹೇಳೋದಾದ್ರೆ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ನಮ್ಮ ಮೈಸೂರಿನ ಬಲಿಜ ಸಮಾಜದ ಎಲ್ಲ ಪ್ರಮುಖರು ಕೂಡ ಇರುವಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ರಕ್ಷಣಾ ರಾಜ್ಯ ಮೂಲ ಸಂಘಟನೆ, ರೈತ ಸಂಘಟನಾ ಒಬ್ಬ ಒಂದು ಮಾಧ್ಯಮದಲ್ಲಿ ಇತ್ಕೊಂಡು ಇನ್ನೊಂದು ಮಾಧ್ಯಮದವ್ರನ್ನ ನಾವು ನಿಜಲೂ ಗಣನೆಗೆ ತರಬೇಕು. ನಮ್ಮ ಮೈಸೂರಿನಲ್ಲಿ ಸಮಯ ಸೂತ್ರ ಮಂಜುಳಾ ಮೇಡಮ್ ಇದ್ರಲ್ಲ, ಅವ್ರು ಇದಾರೆ ಅಂತ ನಾನು ಯಾವತ್ತೂ ಮಾತಾಡ್ತಲ್ಲ. ಒಬ್ಬ ಹೆಣ್ಣು ಮಗಳು ಮೈಸೂರಿನಲ್ಲಿ ಒಂದು ಪತ್ರಿಕೆ ನಡೆಸ್ತಾರೆ ಅಂತಂದ್ರೆ ಜಿಲ್ಲಾ ಪತ್ರಿಕೆನ ಬಹಳ ಕಷ್ಟ ಇದೆ. ಆ ಒಂದು ಎದೆಗಾರಿಕೆ ಆ ಹೆಣ್ಮಗಳಿಗಿದೆ. ನಮ್ಮ ಮಾಧ್ಯಮ ಮಿತ್ರರು ಅಂಥವ್ರನ್ನ ನಾವು ಬೆಳಕಿಗೆ ತರಬೇಕು. ಮುಖ್ಯವಾಗಿ ನಾವು ಯಾವುದೋ ಬೇರೆ ಬೇರೆ ವೇದಿಕೆಗಳಿಗೆ ಹೋಗ್ಬಿಟ್ಟು ಅವರು ಚೆನ್ನಾಗಿದ್ದಾರೆ, ಇವರು ಒಳ್ಳೆ ವ್ಯಕ್ತಿ, ಇಷ್ಟು ಪ್ರಚಾರ ಇದೆ ಅಂತೆಲ್ಲ ಕೊಡೋದು. ಬಟ್ ಇಂಥ ಹೆಣ್ಮಗಳು ಒಂದು ಪತ್ರಿಕೆ ನಡೆಸ್ಕೊಂಡು ಇವತ್ತು RNA ತಗೊಂಡು ಇವತ್ತು ಡಾಮಿನೇಟ್ ಆಗಿ ವರ್ಕ್ ಮಾಡ್ತಾರಲ್ಲ, ಅದಕ್ಕೆ ಖುಷಿ ಪಡುವಂಥ ವಿಚಾರ. ಅದಕ್ಕೆ ವಿಶ್ ಕೂಡ ಮಾಡಿದ್ರು ನಾರಾಯಣಗೌಡರು. ಒಂದು ಸರ್, ಏನ್ ಹೇಳ್ತೀರಾ? ಈ ತರ ಒಂದು ಹೆಣ್ಮಗಳು ಪತ್ರಿಕೆಯನ್ನ ನಡೆಸೋದು ಎಷ್ಟು ಕಷ್ಟ ಇದೆ? ಬರೀ ಪ್ರಿಂಟ್ ಆಗೋದೇ ಕಷ್ಟ ಸರ್, ಇನ್ ಸುದ್ದಿ ಮಾಡಿ ಮನೆ ಮನೆಗೆ ಹೋಗುವಂಥದ್ದು ಎಷ್ಟು ಕಷ್ಟ ಇದೆ?
ಪತ್ರಿಕೆನ ನಡೆಸಬೇಕು ಅಂದ್ರೆ ಮೇಡಮ್ ಅವ್ರಿಗೆ ಸಾಮಾನ್ಯ ಜ್ಞಾನ ಇದೆ ಅಂತ ಅರ್ಥ. ಯಾರಿಗೆ ಸಾಮಾನ್ಯ ಜ್ಞಾನ ಇರ್ತದೆ ಅವರು ಮಾಧ್ಯಮದಲ್ಲಿ ಅವರ ವೈಯಕ್ತಿಕ ವಿಚಾರದ ಜೊತೆಗೆ ಸಾಮಾಜಿಕ ವಿಚಾರವನ್ನು ಎತ್ತಿ ಹಿಡಿಲಿಕ್ಕೆ, ಬಡವರ ಪರವಾಗಿ, ನೊಂದವರ ಪರವಾಗಿ ಮಾಧ್ಯಮದ ಮುಖಾಂತರ ಧ್ವನಿ ಆಗಲಿಕ್ಕೆ ಅವರು ಅವಕಾಶವನ್ನು ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಶ್ಲಾಘನೀಯ. ಅವರ ಪತ್ರಿಕೋದ್ಯಮ ರಾಜ್ಯವ್ಯಾಪಿ ವ್ಯಾಪಿಸಲಿ, ಜೊತೆಗೆ ಅವ್ರಿಗೆ ಒಳ್ಳೊಳ್ಳೆ ಸುದ್ದಿ ಸಿಗಲಿ, ಇದರಿಂದ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಲಿ, ಸಮಾಜದ ಬದಲಾವಣೆಗೆ ಅವರು ಕಿಂಚಿತ್ತು ಚಿಂತನೆ ಮಾಡಿರೋದಕ್ಕೆ ನಿಜಕ್ಕೂ ಶ್ಲಾಘನೆ ಮಾಡ್ತೇನೆ. ನಮಸ್ಕಾರ ಮೇಡಮ್.
ಹಾಗಾಗಿ ನೋಡಿ, ಹೇಗೆಂದ್ರೆ ನಾವು ಎಂತ ಯಾರನ್ನ ಹೋಗಿ ಹೈಲೈಟ್ ಮಾಡಿ, ಮಂತ್ರಿ ಮಹಾಶಯನೆಲ್ಲ ಹೋಗಿ ಹೈಲೈಟ್ ಮಾಡಿ ಸುದ್ದಿ ಮಾಡ್ತೀವಿ. ನಮ್ಮ ಮಾಧ್ಯಮದಲ್ಲಿರುವಂಥವ್ರನ್ನ ಹೈಲೈಟ್ ಮಾಡೋದು ನನ್ನ ಕರ್ತವ್ಯ ಕೂಡ. ಹಾಗಾಗಿ ಇಂಥ ಮಾಧ್ಯಮದ ಮಿತ್ರರು ಅತಿ ಹೆಚ್ಚು ಬೆಳಿಬೇಕು ಅನ್ನೋದು ಕೂಡ ನನ್ನ ಆಸೆ. ತಾವೇ ನೋಡ್ತಾ ಇದ್ದೀರಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಅರುಣ್ ಕುಮಾರ್ ಅವರ ಬಣದ ಮತ್ತೊಂದು ಮೈಸೂರಿನಲ್ಲಿ ಘಟಕ ಉದ್ಘಾಟನೆ ಆಗ್ತಿದೆ. ಅದು ಬನ್ನೂರು ಶ್ರೀನಿವಾಸ, ಸಾರಿ, ಶ್ರೀನಿವಾಸ್ ಅವರ, ಮೈಸೂರು ಶ್ರೀನಿವಾಸ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ.
ಈ ಒಂದು ಆರ್ಕೆಸ್ಟ್ರಾನ ಆಯೋಜನೆ ಮಾಡಿರುವಂತದ್ದು ಮೈಸೂರಿನ ಬಲಿಜ ಸಮಾಜ, ಮೈಸೂರಿನ ಬಣಜಿಗ ಸಮಾಜ, ನಮ್ಮ ಹೆಮ್ಮೆಯ ಬಣಜಿಗ ಸಮಾಜದ ಪ್ರಮುಖರ ತಂಡ ಆರ್ಕೆಸ್ಟ್ರಾ ಕರಾಕೆ ಗಾಯಕರು ಕೂಡ. ರಾಘು ಅಂತ ಏನಿದ್ದಾರೆ ಅವರು ಮೈಸೂರಿನ ಅಲ್ಲಿ ಹಳೆಯ ಶಾಸ್ತ್ರೀಯ ಸಂಗೀತ ಕುಟುಂಬಸ್ಥರು, ಅವರು ಕೂಡ ಇಲ್ಲಿ ಇರುವಂತದ್ದು.
ಹೇ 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 ಹಾ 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 ಹೇ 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 ಹೇ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕವಿಗಳ ತೌರಿದು, ಕನ್ನಡ ನಾಡಿದು ಚಿನ್ನದ ಮಣ್ಣಿದು, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಹಸಿರಿನ ಪೈರು ಎಲ್ಲೆಡೆ ಆ ತಾಯ ಸಿರಿಯೇ, ಹೂಗಳ ಕೆಂಪು ಮರಗಳ ಸಂಪು ಎಲ್ಲೂ ಆ ತಾಯ ನಗೆಯೇ. ಹರಿಯುವ ನೀರು ಹಸಿರಿನ ಪೈರು ಎಲ್ಲೆಡೆ ಆ ತಾಯ ಸಿರಿಯೇ, ಹೂಗಳ ಕೆಂಪು ಮರಗಳ ಸಂಪು ಎಲ್ಲೂ ಆ ತಾಯ ನಗೆಯೇ. ಭಾರತ ಮಾತೆಯ ಈತನು ಜಾತೆಯ ಚೆಲುವನ್ನು ನೋಡುತ್ತ ನಲಿಯುತ್ತ ಮೆರೆಯುವೆನಾ, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು.
ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮೂರ ಸವಿನೋಟ ಚಂದ. ಸಾವಿರ ಭಾಷೆಯ ಕಲಿತರು ಮನಕ್ಕೆ ಕನ್ನಡ ನುಡಿ ಮುದ್ದೆ ಹಂದ. ಪೂರ್ವದ ಪುಣ್ಯವೋ.
ಈ ಕಲೆಯ ಸಿಂಗಾರ ಬಂಗಾರ ತೇರೇರಿ ಮೂಡಲಗಿ ಸಿಂಧೂರ ದಿನ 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 ಹೊಸದಾಗಿದೆ. ಇಂದಿಗೂ ನೀನಂದ ಸಿರಿಯೊಳಗೆ ಸಂಗೀತ ಕನಕದ ಏರಿಳಿತ ತುಂಗೆಯಲಿ ಶ್ರೀಮಂತ ಕನ ಕನ ಕನಕವೇ ನೀನಿದೆ. ನೀನೊಮ್ಮೆ ಬಂದೇ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಜಡೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಆಡ್ತಾ ಇರೋರು ರಾಘವಣ ಅಂತ, ಇಡೀ ಫ್ಯಾಮಿಲಿನೇ.
ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿಯೇ ಕರುಣಾಳು ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲವೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.